ಪ್ರೀತ್ಸೆ ಅಂತಾ ಪ್ರಾಣ ತಿನೊ ಪ್ರೇಮಿ ನೀನು ಯಾರೆ, ನನ್ನೇ ಪ್ರೀತಿ ಮಾಡು ಅಂತ ಹೇಳಿಕೊಟ್ಟವ್ರ್ಯಾರೇ? ಇದೇನಾ ನಿನ್ನ ನೋಟ, ಇದೇನಾ ಪ್ರೀತಿ ಪಾಠ, ಅದೇಗೆ ಅಂತ ನಾನು ನಿನ್ನ ಹೇಗೆ ತಿಳಿಯಲಿ? ಪ್ರೀತ್ಸೆ ಅಂತಾ ಪ್ರಾಣ ತಿನೊ ಪ್ರೇಮಿ ನೀನು ಯಾರೆ, ನನ್ನೇ ಪ್ರೀತಿ ಮಾಡು ಅಂತ ಹೇಳಿಕೊಟ್ಟವ್ರ್ಯಾರೇ? ನೀನೇ ಮೊದಲನೇ ಬಾರಿಗೆ ಬಂದೆ ಹೃದಯದ ಊರಿಗೆ, ಇಳಿದೆ ಮನಸ್ಸಿನ ಬೀದಿಗೆ ನೀನ್ಯಾರೇ? ನಮ್ಮ ಮೊದಲನೇ ಭೇಟಿಗೆ ನೀನು ತಿಳಿಸುವ ವೇಳೆಗೆ ನಾನು ಬರುವುದು ಇಲ್ಲಿಗೆ ನೀನ್ಯಾರೇ? ನನ್ನ ನೋಡೆ ಅಂತ ಹಿಂದೆ ಅಲೆದೋಳು ನೀನೇ, ನಿನ್ನೆ ನೋಡೋ ಆಸೆ ನನಗೆ ಬಾ ಬೇಗನೆ. ಪ್ರೀತ್ಸೆ ಅಂತಾ ಪ್ರಾಣ ತಿನೊ ಪ್ರೇಮಿ ನೀನು ಯಾರೇ, ನನ್ನೇ ಪ್ರೀತಿ ಮಾಡು ಅಂತ ಹೇಳಿಕೊಟ್ಟವ್ರ್ಯಾರೇ?